ಸರ್, ಆಕ್ಚುಲಿ ಈಗ ಅಮ್ಮನ ಹೆಜ್ಜೆಗೆ ಹಸಿರು ಹೆಜ್ಜೆ ಅಂತ ಶುರು ಮಾಡಿದ್ದೀರಲ್ಲ, ಅದು ಕುಮಾರಮಾರ್ತಿಗೆ ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಹೇಗೆ ಸರ್? ಯಾಕಂದ್ರೆ ಆ ಪದ ಕೇಳಿದಾಗ ನಮ್ಗೆ ಅಮ್ಮ ನಡ್ತಿಕಾರಿದೆಲ್ಲ ಹಸಿರಾಗಿರ್ಬೇಕು ಅನ್ನೋದು ನಮಗೆ ಫೀಲ್ ಆಗುತ್ತೆ.
ಸದ್ಯಕ್ಕೆ ಕಲಾವಿದನಾಗಿ ಇಷ್ಟು ಮಾಡ್ಬಲ್ಲೆ ಮಾಡೋದು, ರಾಜಕೀಯಕ್ಕೆ ಎಂಟರ್ ಆದಾಗ ಬೇರೆ ಎಲ್ಲ ಮಾಡೋದು, ಎಲ್ಲ ಕಡೆ ಏನು ಇಷ್ಟು ಇರೋದು ನನ್ನ ಹತ್ರ. ಬಟ್ ಎಲ್ಲಿವರೆಗೆ ಕೈ ಹಾಕಕ್ಕಾಗತ್ತೋ ನಾನು ಹಾಕಿದ್ದೀನಿ, ಮಾಡ್ತಾ ಇರ್ತೀನಿ. ಅಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ. They approach me, ಹೀಗಿದೆ ಒಂದು ಜಾಗ ನಮ್ದು ಆಗುತ್ತೆ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು. ಸೊ ಹಾಗಿರೋದ್ರಿಂದ first step is that. And as I told you, ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ I don't have any support system coming from outside. I would love to do as much as I can when it comes to my mother, and in her name any social activity, I will not hesitate to do anything. I don't know.
Hi sir, ಇಲ್ಲಿ ಇಲ್ಲಿ ಈ ಕಡೆ.
Yeah, wait, wait. Sir.
Check.
ಈಗೇನಂತಂದ್ರೆ ಆ, ಈ ಒಂದು ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಹಿಂಟ್ ಕೊಡ್ತೀರಾ? ಅಂಡ್ ಇನ್ನೊಂದು ಕ್ವಶನ್ ಏನಂತಂದ್ರೆ, ಬಿಗ್ ಬಾಸ್ ಸ್ವಲ್ಪ ದಿನಗಳ ಕಾಲ ಮುಂದಿಗೆ ಹೋ- ಮುಂದೆ ಲೈಕ್ ಪೋಸ್ಟ್ಪೋನ್ ಆಗಿದೆ ಅನ್ನುವಂಥ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದ್ರು ಪೋಸ್ಟ್ಪೋನ್ ಮಾಡಿದ್ರೆ, ಮಾತುಕತೆ ಮಾಡ್ಕೊಂಡಿದ್ದೀರಾ ಅಂತ?
ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊತೀನಿ.
ಅಲ್ಲ ಅಲ್ಲ ಅಲ್ಲ, ಅಲ್ಲ, ಎರಡು ಕ್ವಶನ್ ಕೇಳಿದೆ ನಾನು. ಅಂದ್ರೆ ಈ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಹಿಂಟ್ ಕೊಡ್ತೀರಾ ಅಂತ.
ಇಲ್ಲ,
ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಆಗಿದೆ.
ಇಲ್ಲ,
ಇಲ್ಲ.
ಯಾರು ಇಲ್ಲ.
Okay sir.
Okay sir, ಈ ಕಡೆ, ಇಲ್ಲಿ ಇಲ್ಲಿ ಸರ್.
ಸರ್ ಈಗ
ಒಂದ್ ನಿಮಿಷ ಮೈಕ್.
ಸರ್ ಈಗ ನೀವು ಅಮ್ಮನ ಹೆಜ್ಜೆ ಹಸಿರು ಹೆಜ್ಜೆ ಅಂತ ಹೇಳಿದ್ರಿ, ನನ್ನ ಕೈ ಕಲಾವಿದನಾಗಿ ಎಷ್ಟು ಮಾಡ್ಬೇಕು ಅದು ಸಾಧ್ಯ ಅಂತ ಹೇಳ್ತೀರಾ. ರಾಜಕೀಯಕ್ಕೆ ಬಂದ್ರೆ ಮುಂದೆ ನೋಡೋಣ ಅಂತಿದ್ದೀರಾ, ರಾಜಕೀಯಕ್ಕೆ ಏನಾದ್ರು ಬರೋ ಪ್ಲಾನ್ ಇದೆಯಾ?
ಗೊತ್ತಿಲ್ಲ. ಹಾ?
ಆ ರೀತಿ ಯೋಚನೆ ಏನಾದ್ರು ಇದೆಯಾ?
ಯೋಚನೆ ಇಲ್ಲ, ಅವಾಗ ಅವಾಗ ಯೋಚನೆ ಬರೋದ್ ಮಾಡ್ತಾ ಇರ್ತಾರೆ ಕೆಲವರು.
ಯಾರು?
ಯಾರೋ ಬಿಡಿ.
ಹಾಯ್ ಸರ್.
ಇಲ್ಲ, ಸಿದ್ದರಾಮಯ್ಯ ಅವ್ರ ಪಾಪ ಅವ್ರಿಗೆ ಆಲ್ರೆಡಿ ಅವ್ರದ್ದೇ ತಲೆನೋವು ತುಂಬಾ ಇದೆ, ನನಗೆ ಸೇರ್ಸ್ಕೊಂಡು ಯಾಕೆ ಅವರು? No no we had a very beautiful chat. Siddaramaiah ಅವ್ರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ನನಗೆ ಅವ್ರ ಮೇಲೆ ಬಹಳ ಅಪಾರವಾದ ಗೌರವ ಇದೆ. ಕಾರಣ ಏನಂತಂದ್ರೆ, ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲ. ನಾನು ಹೋಗಿರೋದು ಏನಕ್ಕೆ ಅಂದ್ರೆ, ನಾನು ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಆಗಲಿ, ಯಾವುದೋ ಕ್ರಿಕೆಟ್ ಲೀಗ್ ನೀವು ನೋಡಿರ್ತೀರಿ, ನಾನು ಕೆ ಸಿ ಸಿ ಮಾಡಿದಾಗ ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡಿಕೊಟ್ಟು, ಅಂಡ್ ಯಾವಾಗಲೂ ಅವ್ರ ಮನೆಯಲ್ಲೇ ಅವ್ರ ಗೃಹಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು ಕಾಫಿ ಕೊಟ್ಟು ಮಾತಾಡಿಸ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬಾ ಗೌರವ ಇದೆ. ನನಗೆ ಪರ್ಸನಲ್ ಆಗಿ ಏನೋ ಕೆಲಸ ಕೊಟ್ಟು ಮಾಡ್ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಂತಲ್ಲ, ಅವ್ರು ಸಿಕ್ಕಿದಾಗ ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ, ಅದನ್ನ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ.
ಹಾಯ್ ಸರ್, ಈ ಕಡೆ, ಇಲ್ಲಿ.
ಎಸ್
ಎಷ್ಟೊಂದು ಸರ್ ಫಿಲ್ಮ್ ಬಿಟ್ಟಿದ್ದ?
ಹಾ?
ಯಶವಂತ್ ಅಂತ ಫಿಲ್ಮಿ ಬೀಟ್.
ಆಯ್ತು ಸರ್.
ಚೆನ್ನಾಗಿದೆ sir. So advance happy birthday ಅನ್ನೋಣ ಅನ್ಕೊಂಡೆ, ಬಟ್ ನೀವು ಬೇಡ ಅಂದ್ರೆ ಅದಕ್ಕೆ ನಾನು ಹ್ಯಾಪಿ ಬರ್ಡೇ ಅಂತ ಹೇಳ್ತೀನಿ. ಸೊ ನಿಮ್ ಹೇರ್ ಸ್ಟೈಲು ಚೆನ್ನಾಗಿದೆ. ಅಂಡ್ ನನ್ನ ಕ್ವಶನ್ ಏನು ಅಂತಂದ್ರೆ, ನೀವು ಒಂದು ಪೋಸ್ಟ್ ಹಾಕಿದ್ರಿ, ಅಮ್ಮ ಇಲ್ಲದ ವರ್ಷ ಅಂತ ಪೋಸ್ಟ್ ಹಾಕಿದ್ರಿ. ಸೊ ಅಮ್ಮ ಆವಾಗ ಆ ಟೈಮಲ್ಲಿ ಕಳೆದ ಒಂದಷ್ಟು ವರ್ಷಗಳಿಂದ ಆ ಒಂದು ಹುಟ್ಟು ಹಬ್ಬದ ದಿನ ಅಮ್ಮನ ಜೊತೆ ಸೆಲೆಬ್ರೇಷನ್ ಯಾವ ರೀತಿಯಾಗಿ ಇತ್ತು ಅಂತ
ಹೇಗೆ ಹೇಳಿ?
ತಿಳ್ಕೊಳ್ಳೋಂಥ ಕುತೂಹಲ.
ಕಷ್ಟ ಆಗುತ್ತೆ ಸರ್. ಅದು ನಾನು ಆದಷ್ಟು ಆ ಮನೆಯಲ್ಲಿ ನಾನು ಟೆರೆಸ್ ಬಿಟ್ಟು ಇಳಿತಾನೆ ಇಲ್ಲ ಕೆಳಗಡೆ. ಆ ನನ್ನ ಒಟ್ಟಿಗಿರೋರಿಗೆ, ನನ್ನ ಇಲ್ಲಿರೋ ಕೆಲವು ಸ್ನೇಹಿತರಿಗೆ ಮಾತ್ರ ಗೊತ್ತು, ನನಗೆ ಕೆಳಗೆ ಇಳಿಯಕ್ಕೆ ಆಗ್ತಾ ಇಲ್ಲ. ಆ ಖಾಲಿ ಮನೆ, ಖಾಲಿ ಕುರ್ಚಿ, ಅದು ಸಿ ಎಲ್ಲರ ಜೀವನದಲ್ಲಿ ನಡೆಯೋದೇ ಸರಿ. ನನ್ನ ಜೀವನ ಮಾತ್ರ ಅಂತಲ್ಲ, ಎಲ್ಲರ ಜೀವನದಲ್ಲೂ ನಡೆಯುತ್ತೆ, ಎಲ್ಲರಿಗೂ ಆಗುವಂಥ ನೋವೇ ಇದು. ನನಗೆ ಹೊಸದು, ನಾನು ಬೇರೆಯವ್ರದ್ದೆಲ್ಲ ಕೇಳಿದ್ದೆ, ನನಗೆ ಹೊಸದಲ್ಲ. ನನಗೇನಾಗಿದೆ, ಇವತ್ತು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ನಾರ್ಮಲ್ ಅದು. ಬೆಳಿಗ್ಗೆ ಎದ್ದೇಳಿದ ತಕ್ಷಣ ಫಸ್ಟ್ ನಾನು ಯಾವತ್ತೂ ಅವ್ರ ಕಾಲಿಗೆ ಬೀಳ್ದೆ, ಅಪ್ಪ ಅಮ್ಮನ ಕಾಲಿಗೆ ಬೀಳ್ದೆ ಮನೆಯಿಂದ ಹೊರಗೆ ಹೋದವನಲ್ಲ. ಹುಟ್ಟು ಹಬ್ಬದ ದಿನ ಫಸ್ಟು ಅವ್ರ ಕಾಲಿಗೆ ಬಿದ್ದು ಏನೋ ಇರುತ್ತಲ್ಲ ಸರ್, ಅದು ಏನಾಗುತ್ತೆ, ಅದು ತುಂಬ ಕಷ್ಟ ಆಗ್ತದೆ.
ಸರ್, ಇದಕ್ಕೆ.
ಆ್ಯಂಡ್ ಅದಕ್ಕೆ ನಾನು ಎಲ್ಲ ಅಭಿಮಾನಿಗಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಮನೆ ಹತ್ರ ಬೇಡ ಅಂತ. ಹಾಗಂತ ಅಭಿಮಾನಿಗಳ ಮೇಲೆ ಅಥವಾ ನನ್ನ ಸ್ನೇಹಿತರ ಮೇಲೆ ನನಗೆ ಕಮ್ಮಿ ಪ್ರೀತಿ ಇದೆ ಅಂತಲ್ಲ, ಆ ಮನೆ ಹತ್ರ ಗಲಾಟೆ ಬೇಡ. ಅದೊಂದು ಸಂಪ್ರದಾಯ ಅಂತಾನೂ ಹೇಳ್ತಾರೆ, ಮನೆ ಹತ್ರ ಸದ್ದಿರಬಾರ್ದು, ಶಬ್ದಗಳು ಮಾಡಬಾರ್ದು, ಒಂದು ವರ್ಷ ಆಗ್ಬೇಕಂತ ಅಂತ ಹೇಳ್ತಾರೆ. ಆ ಪದ್ಧತಿನೂ ನಾನು ಫಾಲೋ ಮಾಡಬೇಕು. ಈ ಕಡೆ ಇವ್ರುಗಳು ಮನಸ್ಸಿಗೂ ನೋವಾಗ್ದಿದ್ದಾಗ ನೋಡ್ಕೊಬೇಕು. ಇವತ್ತು ಬೆಳಗ್ಗೆ ಬಂದು ನಾನೇನು ಪತ್ರ ಬರ್ದಿರ್ಬೋದು, ಬಟ್ ಏನು ಮಾಡ್ತೀರ ಹೇಳಿ, ಪ್ರೀತಿ ತಡೆಯೋಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಬಂದು ಎಲ್ಲ ಕೂಗ್ತಾ ಇದ್ರು ಮನೆ ಹತ್ರ. ಇಲ್ಲಿ ಯಾರು ನಮ್ಮ ಹುಡುಗರು ಹೋಗ್ಬಿಟ್ಟು ಅಕಸ್ಮಾತ್ ಕೂಗ್ಬೇಡಿ ಅಂತ ಹೇಳಕ್ ಹೋದ್ರೆ ಅದು ಹೊರಟಾಗ ಬಂದಂತ ವರ್ತನೆ ಹಾಗೆ ಅದು ವಿಡಿಯೋ ಆಗಿ ಬರ್ಬೇಕಾಗುತ್ತೆ, ಅಲ್ಲೂ ಪ್ರಾಬ್ಲಮ್ ಆಗುತ್ತೆ. We don't know what to do what you manage. So ನನ್ನ ಹೆಸರು.
Sir, last.